ನಾಲಿಗೆನ ಹಿಂದಕ್ಕೆ ತಳ್ಳಬೇಕು. ನಾಲಿಗೆ ಹಿಂದಕ್ಕೆ ತಳ್ಳಿ ಕಿರು ನಾಲಿಗೆ ತಾಗಬೇಕು ನೋಡಿ. ನಾಲಿಗೆ ತಳ್ಳಿ ಹಿಂದಕ್ಕೆ ಹಿಂದಕ್ಕೆ ಬೆಂಡ್ ಮಾಡಿ, ಈ ಥರ ಈ ಥರ ಬೆಂಡ್ ಮಾಡಬೇಕು. ಆವಾಗ ಉಸಿರು ಬಾಯಿಂದ ತಗೊಳ್ಳಿ. ಅದ್ಭುತ ಪ್ರಾಣಾಯಾಮ ಇದು ನೋಡಿ. ಉಸಿರು ಇವಾಗ ಅದೊಂದು ಕ್ರಿಯೆ. ರೇಚಕ ಕ್ರಿಯೆಗಳಿಲ್ಲ, ಋಷಿಗಳು ಮಾಡೋದು, ಕ್ರಿಯಾಯೋಗಿಗಳು ಮಾಡೋದು, ಆಮೇಲೆ ಸಿದ್ಧಯೋಗಿಗಳು ಮಾಡೋ ಕ್ರಿಯಾ, ಹಿಮಾಲಯ ಯೋಗಿಗಳು ಮಾಡೋ ಕ್ರಿಯೆಗಳಿವೆ. ಆಟೋಮ್ಯಾಟಿಕ್ ಅವ್ರ ಶರೀರ ಹಂಗೆ ಸ್ಟ್ರಾಂಗ್ ಆಗಿ ಇಟ್ಕೊಳ್ಳೋದು ಇಲ್ಲಿಂದಾನೇ. ಆಮೇಲೆ ನಾಲಿಗೆನ ಒಳಗಡೆ ಚೆನ್ನಾಗಿ ತಿರುಗಿಸಿ, ಕ್ಲಾಕ್ ವೈಸ್, ಮಲ್ಲಿ ನಾಲಿಗೆನ ಆಚೆ ಹಾಕಿ ನೋಡಿ, ಆಚೆ ಹಾಕಿ ತಿರುಗಿಸ್ಬೇಕು. Clockwise, anti clockwise ಈ ಥರ ಮಾಡಿ. ಆಮೇಲೆ ಇನ್ನೊಂದು ನಾಲಿಗೆ ಹಿಂದಕ್ಕೆ ಮುಂದಕ್ಕೆ ಹಿಂದಕ್ಕೆ ಮುಂದಕ್ಕೆ ಸೈಡಿಗೆ ಸೈಡಿಗೆ ಪೂರ್ತಿ ನಾಲಿಗೆ ಇಲ್ಲಿಟ್ಕೊಳ್ಳಿ ಕೈ ನೋಡಿ. ಆಮೇಲೆ ಸೈಡಿಗೆ ಇಲ್ಲಿ ಇಲ್ಲಿ ಕೂತಿಸಿ, ಇಲ್ಲಿ ನರಗಳೆಲ್ಲ ಮೇಲೆ ಕೆಳ್ಕೊಳ್ತಾ ಇದೆ ಪೂರ್ತಿ. ಅದು ಈ ನರಗಳು ಮೇಲೆ ಕೆಳ್ಕೊಂಡು ರಕ್ತ ಪ್ರಸಾರ ಚೆನ್ನಾಗಿ ನಿಮಗೆ ರೋಗಗಳು ಈ ಥೈರಾಯ್ಡು ಪ್ಯಾರಾಥೈರಾಯ್ಡು ಕಂಪ್ಲೀಟ್ ನಿರ್ಮೂಲ ಆಗುತ್ತೆ ಆ ಥರ. ಆಮೇಲೆ ಕೆಲವ್ರಿಗೆ ಲಾಲಾಜಲ ಉತ್ಪತ್ತಿ ಆಗಲ್ಲ ರೀ, ಡ್ರೈ ಮೌತ್ ಇರುತ್ತೆ. ಡ್ರೈ ಮೌತ್ ತಿಂದರೆ ನೀವು ಏನು ಖಾರ ತಿಂದ್ರೂ ಸ್ವಲ್ಪ ಮಸಾಲೆ ತಿಂದ್ರೂ ಇಲ್ಲಿ ಪ್ರಾಬ್ಲಮ್, ಮೌತ್ ಹೆಲ್ತ್. ಆ ಲಾಲಾಜಲ ಉತ್ಪತ್ತಿ ಆಗಬೇಕಂದ್ರೆ ಅದ್ಭುತವಾಗಿ ಲಾಲಾಜಲ ಉತ್ಪತ್ತಿ ಆಗಿ ನವರಸಗಳು ನೀವು ಸೇವಿಸ್ಬೋದು. ಅಷ್ಟೊಂದು ಶಕ್ತಿ. ಎಷ್ಟು 90 ವರ್ಷ ಆಗಲಿ 100 ವರ್ಷ ಆಗಲಿ ಇದು ಮಾಡಿ ಲಾಲಾಜಲ ಕಮ್ಮಿ ಆಗೋದಿಲ್ಲ. ವಯಸ್ಸಾಗ್ತಾ ಆಗ್ತಾ ಡ್ರೈ ಆಗುತ್ತೆ ಮೌತು. ಡ್ರೈ ಆದರೆ ಮಜ್ಜಿಗೆನೇ ಗತಿ ಆಗುತ್ತೆ ರೀ. ನಿಮಗೆ ಹುಷಾರಾಗಿ ಇದು ಈ ಕ್ರಿಯೆಗಳೆಲ್ಲ ಮಾಡ್ಕೊಳ್ಳಿ.